ಯಾನ್ ಬಾಳ್ಕಟ್ಟ ನಟ್ಟಿಲ್ ಪನ್ಪಿನ ಇಲ್ಲಡ್ ಬೂದ ಪೂಜಾರಿ ಚಿನ್ನು ಪೂಜಾರ್ತಿನ ಮಗೆ ಸದಾಶಿವ ಬಂಗೇರ ಪಂಡುದು. ಎಂಕ್ಲು ಎನ್ನ ಅಪ್ಪೆಮ್ಮೆರೆಗ್ ಏಳು ಜನ ಜೋಕುಲು, ಏಳು ಜನೊಟ್ಟು ಯಾನ್ ಮಲ್ಲೆ, ಎನ್ನಡ್ ಬೊಕ್ಕ ಮೂಜಿ ಜನ ಪೊಣ್ಣುಲು, ಬೊಕ್ಕ ಮೂಜಿ ಜನ ಆಣುಲು, ಒಟ್ಟು ಏಳು ಜನ ಮಲ್ಲೆ ಯಾನ್. ಅಂಚ ಎಂಕಲ್ನ ಇಲ್ಲಡ್ ನಟ್ಟಿಲ್ ಪನ್ಪಿನ ಇಲ್ಲಡ್ ಸಾಗೋಳಿ ಬೊಕ್ಕ ಕೃಷಿ. ಅಂಚಾದ್ ನಂಕ್ ಎಂಕಲ್ನ ಅಮ್ಮೆರ್ ಮಲ್ಲ ಕೃಷಿಕೆರ್. ಅರೆಗ್ ಅರೆನ ಉಂದೆಟ್ ಹತ್ರದ ಯಾನ್ ಎಲ್ಲಿಡೆ ಮಾತ ಕೃಷಿತ ಬಗ್ಗೆ ಎಂಕ್ ಮಾಹಿತಿ ಕೊರ್ತೆರ್. ಯಾನ್ ಅವೆನ್ ನಿಗದಿದ್ ಕಲ್ತೊಂದಿತ್ತೆ. ಅಂಚ ಎಂಕ್ ಮಸ್ತ್ ಪ್ರಾಣಿಲೆಡ ಕೈಕಾನಿಲೆಡ ಎರ್ಲೆಡ ಬೊಕ್ಕ ಮಸ್ತ್ ಪ್ರೀತಿ. ಬೊಕ್ಕ ಎರ್ಲು ಎರ್ಲು ಪಂಡ ಎಂಕ್ ಒಂಜಿ ಅಮ್ಮೆರ್ನೊಟ್ಟುಡು ದಪ್ಪನಾಗ ಒಂಜಿ ಎರ್ಲೆನ್ ಗಿಡ್ಪುನಾಲ ಒಂಜಿ ಹವ್ಯಾಸ ಇತ್ತುಂಡು. ಎಂಕಲ್ನ ಅಮ್ಮೆರೆಗ್ಲ ಅವು ಹವ್ಯಾಸ ಇತ್ತುಂಡು. ಎಂಕ್ ಗಿಡ್ದೇರು ಪಂಡ ಬಾರಿ ಇಂಟ್ರೆಸ್ಟ್. ಅಂಚಾದ್ ಯಾನ್ ಐತ ಮಿತ್ತ್ ಮಸ್ತ್ ಎಂಕ್ ಆಸೆ ಐಕ್ಲೆನ ಮಿತ್ತ್. ಅವೆಡ್ ಬೊಕ್ಕ ಯಾನ್ ಬೊಂಬೈ ಎನ್ನ ಎಜುಕೇಷನ್ ಮಸ್ತ್ ಆತುಜಿ, ಒಂಜಿ ಏಳನೇ ಕ್ಲಾಸ್ಲ ಆಜನೇ ಕ್ಲಾಸ್ ಮಾತ್ರ. ಬೊಕ್ಕ ಯಾನ್ ಬೆನ್ನಿದ ಬೇಲೆ ಇತ್ತಿಲೆಕ್ಕನೆ ಒಂಜಿ ಟೈಲರಿಂಗ್ ಕಲ್ತೆ. ಬಾಂಬೆಡ್ ಒಂಜಿ ಫಸ್ಟುಡು ಒಂಜಿ ಅಂಗಡಿ ಮಲ್ತೆ, ಒಂಜಿ ಮೆಷನ್ ಪಾಡ್ದು ಬಾರಿ ಬಂಗೋಡು. ಆ ಅಂಗಡಿ ಮಲ್ಪನಾಗ ಎಂಕ್ ಬಾರಿ ಕಷ್ಟ ಇತ್ತುಂಡು. ಏರ್ನ ಎನ್ನ ಎಂಕ್ ಎನ್ನ ಅನ್ಪಿನ ಏರ್ಲ ಜನ ಇಜ್ಜಿ. ಎನ್ನ ಒಂಜಿ ದೋಸ್ತಿ ಶೇಖರ್ ಸೆಟ್ರು ಪಂಡುದು ಇತ್ತೆರ್. ಅಲ್ಪ ಅಗಲ್ನ ಹೋಟೆಲ್ ಇತ್ತುಂಡು ವರ್ಲಿ ಕೋಲಿವಾಡ ಪಂಡುದು. ಆ ಹೋಟೆಲ್ದ ಪುದರ್ ಶಾಂಭವನ್. ಅಗಲ್ ಕಡೆಕ್ ನಮ್ಮ ಕಿಜೂರ್ದಾರ್ ಆರ್ ಶೇಖರ್ ಸೆಟ್ರಂದು ಆರ್ಲೆ ಅನ್ನ ಬಾರಿ ಆಪ್ತೇರು. ಎಂಕ್ಲೆಗ್ ಆರ್ ಮಸ್ತ್ ಎಂಕ್ ಹೆಲ್ಪ್ ಮಲ್ದೆರ್. ಆರ್ ಹೆಲ್ಪ್ ಮಲ್ತಿನೇಟ್ ಅಲ್ಪ ಒಂಜಿ ಎಲ್ಲೆ ಒಂಜಿ ಕೊಕ್ಕ ಸಿಕ್ಕುಂಡು, ಒಂಜಿ ಮೆಷನ್ ಪಾಡ್ನಾತ್ ಮಲ್ಲ ಜಾಗ. ಆ ಆ ಐಟ್ ಎನ್ನ ಟೈಲರಿಂಗ್ ಬಿಸ್ನೆಸ್ನ್ ಯಾನ್ ಸ್ಟಾರ್ಟ್ ಮಲ್ತೆ. ಟೇಬಲ್ ಮಲ್ಪೆರೆ ಒಂಜಿ ಇರ್ನೂತ್ತೈದು ರೂಪಾಯಿ. ಆ ಇರ್ನೂತ್ತೈಗೋಸ್ಕರ ಯಾನ್ ರಡ್ಡ್ ಮೂಜಿ ತಿಂಗಳ ಅಂಗಡಿ ಬೊಕ್ಕ ಓಪನ್ ಮಲ್ತೆ. ಟೈಲರ್ ಅಂಗಡಿದ ಪುದರ್ ಎಸ್ ಬಿ. ಎಸ್ ಬಿ ಪಂಡ ಬಾರಿ ಪುದರ್. ಒಂಜಿ ಕಿನ್ಯ ಒಂಜಿ ಜೋಕುಲ್ಲ ಎಸ್ ಬಿ ನಡೆ ಪೋಯಿ ಇನ್ಪಿನ ಒಂಜಿ ಪೊಲ್ ಸ್ಟಿಚ್ ಮಲ್ಪೆರೆ ಅಂಚಿನ ಒಂಜಿ ಉಂದಿತ್ತುಂಡು. ಯಾನ್ ಒಂಜಿ ಪದಿನೈದು ವರ್ಷ ಬೊಂಬೈಡಿತ್ತೆ. ಎನ್ನ ಅಂಗಡಿ ಬೊಕ್ಕ ಮೂಜಿ ಅಂಗಡಿ ಮಲ್ತೆ ಯಾನ್. ಮೂಜಿ ಅಂಗಡಿ ಇಲ್ಲ ಒಂಜಿ ಎಸ್ ಬಿ, ಒಂಜಿ ರೈನ್ಬೋ, ಒಂಜಿ ಚಿನ್ಸನ್. ಬೊಕ್ಕ ಎಂಕ್ಲು ಎಂಕ್ ಎಂಕ್ ಊರ್ದ ಬಾರಿ ಇಂಟ್ರೆಸ್ಟ್ ಈ ಕೃಷಿ ಉಂದು ಮತ್ತು ಯಾನ್ ಗಡಿ ಗಡಿ ಊರು ಊರಿಗೆ ಬರೊಂದಿತ್ತೆ. ಬೊಂಬೈದ ಊರುಡು ಪೋಯಿನ ಪೊಡಿಂಜೆಯಲ್ಲಿ ಏರ್ಲ ಊರು ಬರ್ರೆ ಕೇನುಜೆರ್. ಅಂಚ ಎನ್ನ ಬುಡೆದಿಡ ಫಸ್ಟ್ ಪಂಡೆ ಈ ರೀತಿ ಮುಲ್ತುಡ್ದುಲ ಅಲ್ಪ ಎಡ್ಡೆ ಆಪುಂಡು ದೃಷ್ಟಿಡ್ ಪೋಪಿನಿ ಪೋಪಿನತ್ತ ಅಪಗ ಎಂಕ್ ಇರ್ನೋಟು ಬರ್ಪಿನಾಗಿದ್ದಾನಿ ಮನಸ್ ಮಲ್ಪಲೆ ಪೋಯಿ ಅಂಚ ಅವು ಎಂಕ್ ಫುಲ್ ಉಂತಿಕಂಡು ಅಂಚ ಎಂಕಲ್ ಬತ್ತ. ಜೋಕುಲು ಎನ್ನಾದಾಗ ಒಂಜಿ ಮಗಲ್ ಕನ್ನಡ ಕಲ್ಪೊಡು ಅತ್ತೆ ಅದಾಗ ಆಲ್ ಮಲ್ಲಲೆಗ್ ಆಲ್ ರಡ್ಡನೇ ಕ್ಲಾಸ್ ಎಡ ಇತ್ತೋಲು ರಡ್ಡನೇ ಅಂಚ ಅಲ್ಲೇನು ಸೆಂಟ್ ಸಿಸಿಲ್ ಪಾಡ್ಯ ಕ ರಡ್ಡ್ ಜ ಅಲ್ಲೇನು ಫಸ್ಟುಡು ಬೊಕ್ಕೊರ್ತಿ ಸ್ಮಿತಾ ಪಂಡುದು ಮಲ್ಲಲ್ನ ಲತಾ ಪಂಡುದು ಅಂಚ ಅಗಲ ಅಲ್ಪ ಕಲ್ತೇರು. ಅಗಲ್ನ ಎಜುಕೇಷನ್ ಮತ್ತು ಅದು ಎಡ್ಡೆ ಒಂದೆಟ್ಟ ಆಯಲ್ ಆಲ್ ಒರ್ತಿ ಲಾ ಮಲ್ದೋಲು ಸ್ಮಿತಾ ಪನ್ಪಿನ ರಡ್ಡನೇ ಮಗಲ್. ಬೊಕ್ಕ ಮೋಲು ಬಿ ಎಸ್ ಸಿ ಮಲ್ತದು ಕಂಪ್ಯೂಟರ್ ಮಾತ ಮಲ್ದೋಲು ಇತ್ತೆ ಮಣಿಪಾಲ್ಡ್ ಜಾಬ್ ಉಲ್ಲೋಲು. ಬೊಕ್ಕ ಒರಿ ಆಣ್ ಮಗೆ ವಿಶಾಲ್ ಪಂಡುದು ಆಯೆ ಇತ್ತೆ ಬ್ಯಾಂಗ್ಳೂರ್ಡ್ ಉಲ್ಲೆ. ಆಯೆಲ ಹೋಟೆಲ್ ಮ್ಯಾನೇಜ್ಮೆಂಟ್ ಮಲ್ತದು ಆಯಗ್ ಡೈರೆಕ್ಟ್ ಅಲ್ಪ ಆಯೆ ಸಿಲೆಕ್ಟ್ ಆದ್ ಆಯಗ್ ಅಲ್ಪ ಮಲ್ಲ ಪೋಸ್ಟುಡು ಉಲ್ಲೆ ಬ್ಯಾಂಗ್ಳೂರ್ಡ್ ಏರ್ಪೋರ್ಟುಡು. ಒರಿ ಮಲ್ಲ ನಮಗೆ ಮೂಲೆ ಉಲ್ಲೆ ಅಶುತೋಷ್ ಪಂಡುದು. ಬೊಕ್ಕದ ಒರ್ತಿನ ಅಲ್ಲಿ ಅಲ್ಲಿ ಬ್ಯಾರಿಂಡ್ ಉಪ್ಪುನು ಅಲ್ನ ಕಂಡನೆಲ ಆಯೆ ಸಿ ಎ ಅಲ್ಪ ಜಾಬುಡು ಉಲ್ಲೆರ್ ಅಗಲು. ಬಾಲೆ ಇತ್ತೊಂಜಿ ಆಯೆ ಒಂಜಿ ನಾಲ್ನೇ ಕ್ಲಾಸುಡು ಉಲ್ಲೆ ಅಲ್ಲೇ ಕಲ್ತೊಂದುಲ್ಲೆ ಅಂಚ. ಬೊಕ್ಕ ಮಗನ ಮ ಬಾಲೆ ಉಂದೆಟ್ ಉಲ್ಲೆ ಇತ್ತೆ ಕಲ್ತೊಂದುಲ್ಲೆ ಓಕೆ ಉಂದೆಟ್ ಫಸ್ಟ್ ಸ್ಟ್ಯಾಂಡರ್ಡ್ ಅಗಲು ಬ್ಯಾಂಗ್ಳೂರ್ಡ್ ಉಲ್ಲೆರ್. ಬೊಕ್ಕ ಎಂಕಲ್ ಕಂಡನೆ ಬುಡೋದು ಇತ್ತೆ ಊರುಡುಲ್ಲ. ಬೊಕ್ಕ ಮೂಲು ಬತ್ತದು ಎನ್ನ ಎಂಕೊಂಜಿ ಆಸೆ ಇತ್ತುಂಡು ಉಂದೊಂಜಿ ಗುಡ್ಡೆ ಎಂಕಲ್ ಎಂಕ್ಲೆಗ್ ಇತ್ತುಜಿ ಉಂದು ದುಂಬು ಡಿಕ್ಲರೇಷನ್. ಬೊಕ್ಕ ದನಿಕುಲ್ನಗಲು ಮಿತ್ತದ ಜಾಗ ಎನ್ನ ಒಂಜಿ ಒಂಜಿ ಎಕರೆ ಒಂಜಿ ಎಕರೆ ಇರುವತ್ತು ಸೆಂಟ್ ಜಾಗ ದನಿಕುಲ್ನಗಲು ಫಸ್ಟ್ ಯಾನ್ ಪಂಡುದಿತ್ತೆ. ಈ ಜಾಗ ಡಿಕ್ಲರೇಷನ್ ಪೂರ ಎಂಕ್ಲೆ ಕೊರಿಯೆರ್ ತಿಕ್ಕುಂಡು ಉಂದು ಎಂಕ್ಲೆಗ್ ಇತ್ತಿಜಿ. ಅದ ಪಂಡೆ ಹೆಗ್ಗಟ್ರೆ ಎಂಕ್ ಆರ್ ಸದಾನಂದ ಹೆಗ್ಗಟ್ರು ಪಂಡದು ಮೂಲು ಕುಂಜಾಡಿ ಬೂಡುದ ಅರಡೆ ಪಂಡೆ ಯಾನ್ ನಿಗಲ್ನ ಪೂರ ಎಂಕ್ಲೆಗ್ ತಿಕ್ಕುನ ತಿಕ್ಕದನ್ನು ಕೊರ್ತಾರು. ಬೊಕ್ಕ ನನ ಅವು ಜಾಗಲ ಎಂಕದಲ್ಲ ಫ್ರೀ ಕೊರ್ಪಿನ ಬೊಡ್ಚಿ ಐಕ್ ಒಂಜಿ ರೇಟ್ ಮಲ್ತದು ಎಂಕ ಅಪಗದ ರೇಟ್ ಎಂಚ ಉಂಡು ಎಂಕ್ ನಿಗಲೆ ಖುಷಿ ಬತ್ತಿಲಕ್ಕ ಕೊರ್ಲೆ ಆ ರೇಟ್ ಯಾನ್ ಕೊರ್ಪೆ ಅಂದ್ ಪಂತೆ. ಆರು ಒಪ್ಪಿದೆರ್. ಒಂಜಿ ಎಕರೆ ಪದ್ನಾಜಿ ಸೆನ್ಸ್ ಜಾಗಗ್ ಅದಾಗ ಪ ಪದ್ನಾಜಿ ಸಾವಿರ ಗೆತೊಂದೆ ಅದಾಗ ಅವು ಹೈ ರೇಟ್. ಬೊಕ್ಕ ಎಂಕ್ ಒಂಜಿ ನೆಟ್ ಎಂಚಿನಾಂಡ ಒಂಜಿ ಇಂಪ್ರೂವ್ಮೆಂಟ್ ಆವೊಡು ಉಂದು ಕಾಡು ಗುಡ್ಡೆ ಎತ್ತಿನ ಒಂದು ತೋಟ ಮಲ್ಪುನಂಚಿನ ಜಾಗ ಅತ್ತು. ಬೊಕ್ಕ ನೆಟ್ ಮಾತ ಯಾನ್ ಏಯ್ಟಿ ಸಿಕ್ಸ್ಡ್ ಒಂದು ಮಲ್ತೆ ಉಗ್ಗೇಲ್ ಮಲ್ತೆ ಒಂದು ತಾರೆ ತೋಟನೆ ತಸಿಯದಿಯೆ ಫಸ್ಟ್ ಡೇ. ಬೊಕ್ಕ ಒಂಜಿ ಫಾರ್ಮ್ ಮಲ್ತೆ ತೆತ್ತಿದ ಕೋರಿದ ಒಂಜಿ ಫಾರ್ಮ್ ಮುನ್ನೂದು ಮುನ್ನೂದು ಕೋರಿ ಸ್ಟಾರ್ಟ್ ಮಲ್ದಿನ ಫಾರ್ಮ್ ಒಂದು ತೆತ್ತಿದ ಕೋರಿ ಫಸ್ಟ್ ಬೊಕ್ಕ ಅವೇನು ಕನ್ವರ್ಟ್ ಮಲ್ತದ್ದು ಬ್ರಾಯ್ಲರ್ ಮಲ್ತ. ಬ್ರಾಯ್ಲರ್ ಇತ್ತೆ ಎಂಕಲ್ನ ಮೂಜಿ ಸಾವಿರ ಯೂನಿಟ್ದ ಬ್ರಾಯ್ಲರ್ ಕೋರಿದ ಫಾರ್ಮು ಏಯ್ಟಿ ಸಿಕ್ಸ್ಡ್ ಮಲ್ದ.
ಅಂಚ ಅವು ಏನಿತ್ತೆ ನಿರಂತರ ಏನು ಬೊಕ್ಕ ಹೆಚ್ಚಿಗೆ ಮಲ್ಲೆ ಮಲ್ಪೆರೆಲ್ಲ ಪೋತುಜಿ ಯಾನ್. ಇತ್ತಿನ ಇಟ್ಟು ಎಂಕ್ಲೆ ಗೊಬ್ಬರ ಒಂಜಿ ಬೋಡಾಪುಂಡು ಅವೇನು ನಡಪೊಡೊಂದುಲ್ಲ ಮಲ್ತೊಂದುಲ್ಲ. ಅಂಚ ಬೊಕ್ಕ ಪೂರ ಕಂಗು ಬೊಕ್ಕ ಎನ್ನ ಒಂಚೂರು ಪ ಪಾಳೇಕರ್ ಪದ್ಧತಿ ಕೃಷಿ ಯಾನ್ ಒವ್ಲ ಇತ್ತದ ಆರ್ಟಿಫಿಷಿಯಲ್ ಮೆನ್ಯೂರ್ ಒವ್ಲ ಪಾಡುಜಿ. ಬೊಕ್ಕ ಎಂಕಲ್ನ ಗೊಬ್ಬರನೇ ಎಂಕಲ್ನ ಕೋರಿದ ಗೊಬ್ಬರ ತಪ್ಪು ಅವೇ ಮಡ್ಲು ಗಿಡ್ಲು ಮಾತ. ಬೊಕ್ಕ ಒವ್ಲ ತಾರದ ಮುದೆಲ್ಲ ಬುಡ್ಪಾವುಜಿ, ಕಂಗದ ಮುದೆಲ್ಲ ಬುಡ್ಪಾವುಜಿ. ಬೊಕ್ಕ ಕಂಗು ನಡ್ನಗಲ ಯಾನ್ ಮಸ್ತ್ ಮಲ್ಲ ಗುರಿ ಮಾತ ಮಲ್ಪುಜಿ. ಒಂಜಿ ಒಂಜಿ ಅರ್ಧ ಒಂಜಿ ಪೀಠದ ಉಲೈಡ್ ಕಂಗದ ಗುರಿ ಮಲ್ತ್ ತಸಿ ನಡ್ಪಿನಿ. ಬೊಕ್ಕ ಐಕ ಗೊಬ್ಬರ ಬೊಕ್ಕ ಬೇತೆ ಒವ್ಲ ಪಾಡುಜಿ, ಖರ್ಚಿ ಮಸ್ತ್ ಕಮ್ಮಿ ಪಾಲೇಕರ್ ಪದ್ಧತಿದ ಕೃಷಿಯನ್ನು. ಬೊಕ್ಕ ಬೇತೆ ಒವ್ಲ ಮಾ ಇನಿ ಕೊಡೆ ಮಾತಿರ ಅವು ಒಂದು ಮಾತು ಮಾತ ಮಲ್ಪುವೆರ್, ಯಾನ್ ಅವು ಮಲ್ಪುಜಿ. ಎನ್ನ ಒಂಜಿ ತೇರಿಯೇ ಬೇತೆ. ಆ ರೀತಿಡ್ ಎಂಕ್ ದೇವರ ದಯಟ್ ತೆನಿಗಲೆ ತೋಟ ತೂವನ ಗೊತ್ತಾಪುಂಡು ಒಂದು ಎಂಚ ಉಂಡು ಪಂಡುದು ಆ ರೀತಿ. ಬೊಕ್ಕ ಎಡ್ಡೆ ಮುಂಚಿ ಇತ್ತುಂಡು ಬಾರಿ ಎಡ್ಡೆ ಮುಂಚಿ ಪಂಡ ಒಂಜಿ ಒಂಜಿ ಟನ್ ಮಿತ್ತ ಹೋತುಂಡು ಇತ್ತೆ ಪೋಂಡು ಒಲ್ಲಿ ಅಲ್ಪ ಎಡ್ಡೆ ಮುಂಚಿದ ಬಳ್ಳಿ ಪೂರ ಒಂಜಿ ಡಿಸೀಸ್ ಅವು ಎಣ್ಣೆ ಆತು ಮತ್ತು ಇಡೀ ಲೋಕ ಬೈದಿನ. ಎಡ್ಡೆ ಮುಂಚಿಡ್ಲೆ ಎಂಕ್ ಒಂಜಿ ಮೂಜಿ ನಾಲ್ಕು ಲಕ್ಷ ರೂಪಾಯಿದ ಇನ್ಕಮ್ ಆವತ್ತುಂಡು, ಅದರ ರೇಟ್ಲೆ ಎತ್ತುಂಡು. ಬೊಕ್ಕ ಪ್ರತಿಯೊಂಜಿ ಅಂಚ ಬಜ್ಜೈ ಬಜ್ಜೈದ ಮಾತ ಅಲ್ಪ ಅಲ್ಪ ಎಂಕಲ್ ತಸಿ ದಿವೊಂದು ಪೋಯಿನಿ ಒಂಜಿ ಒತ್ತಟದಲ ಮಲ್ ಮಲ್ದಿಜಿ. ಆಂಡ ಒಂಜೊಂಜಿ ಕೊಟ್ರೆ ದೆತ್ತದ ದೀನ ಇಟ್ಲೆ ಇತ್ತೆ ಇನಿ ಕೊಡೆಡ್ ಬಜ್ಜೈಲೆಲ್ಲ ಐಕ್ ಆಪುಂಡು ಎಂಕ್ಲೆಗ್. ಬೊಕ್ಕ ಒರಿ ನಮ್ಮ ಆಯನ ಪುದರ್ ಸುಂದರ ಪಂಡುದು ಹುಡುಗೆ, ಆಯೆ ಬಾರಿ ದೂರೊಡ್ದು ಬರ್ಪಿನಿ. ಬೊಕ್ಕ ನಂಕ್ ಮೂಲು ಬೇಲೆ ಜನ ಬೋಡಂಡಲ ಲೆತ ಬರ್ಪೆ ಆಯನ ಅಲ್ಪ ಹೊಡ್ದು. ಬೊಕ್ಕ ಆಯೆ ಮೂಲೆ ಕುಲ್ಲುವೆ, ಕುಲ್ಲುದು ಓರೋಗೊರ ಇಲ್ಲ ಪೋಪೆ, ನಮ್ಮ ಒಂಜಿ ಇಲ್ಲದ ಲೆಕ್ಕನೆ ಆಯೆ ಪಂಡ. ಬೊಕ್ಕ ಪ್ರತಿಯೊಂಜಿ ಕೆಲಸ ಎಲ್ಲ ಮಲ್ಪುವೆ, ಎಂಕ್ದಲ ತೋಡುಂದೆಜ್ಜಿ. ಇತ್ತೆ ಎಂಕ್ ಮಾತ್ರ ಒಂತೆ ಮಾತ್ರ ದುಂಬುದ ಲೆಕ್ಕ ಬೇಲೆ ಮಲ್ಪೆರೆ ಆಪುಜಿ, ಒಂಚೂರು ಬೆರಿ ಬೇನೆದ ಮುಂದೆಟ್ಟು ಅಂಚ ಮಾತ್ರ ನಡತೊಂದು ಉಂಡು.
ನಮಸ್ಕಾರ, ನಾನು ಎನ್ನ ಪುದರ್ ಸುಂದರ ಪಂಡ್ದು. ಯಾನು ಮುಲ್ಪ ಶಿವಪುರ ಒಂದು ಹೆಬ್ರಿ ಶಿವಪುರ ಅಲ್ಪ ಬರ್ಪಿನಿ. ಪಂಡ ಯಾನು ಅಂಚನೆ ಬೇಲೆ ಅಲ್ಪನೆ ಆತ ಇಲ್ಲ ಅಲ್ಪ ಮಲ್ತೊಂದಿತ್ತೆ. ಐಗೋಸ್ಕರ ಒಂಜಿ ಜನ ಪಂಡೇರು ಮುಲ್ಪ ಒಂಜಿ ಬೇಲೆ ಉಂಡು ಬರ್ ಪೋಪರ ಕೇಂಡೇರು. ಆ ತೊಂದರೆ ಇಜ್ಜಿ ಪನ್ಪೆ ಪಂಡೆ. ಐಕ್ ತೊಂದರೆ ಇಜ್ಜಿ ಪಂಡ ಬತ್ತೆ ಒಂಜಿ ಏತ್ ಒಂಜಿ ಮೂಜಿ ವರ್ಷ ಆಂಡ್ ಮುಲ್ಪನೆ ಉಲ್ಲೆ. ಎನ್ನ ದನಿಲಂಚನೆ ಎಡ್ಡೆಡ್ ಉಲ್ಲೇರು ಯಾನ್ಲಂಚನೆ ಆರ್ ದಾಲ ತೊಂದರೆ ಇಜ್ಜಿ ಪಂಡ ಪೂರಲ ಬೇಲೆ ಮಲ್ಪೇನು ಪಂಡ ಕೋರಿ ಫಾರಮು ಬೊಕ್ಕ ತಾರಮಿ ತವನ ಬಜ್ಜೆ ಗಿಪ್ಪುನ ಪೂರ ಯಾನೆ ಮಲ್ತೊಂದುಲ್ಲೆ. ಬೊಕ್ಕ ಪಂಡ ಯಾನ್ ಇಜ್ಜಿಲ್ಲಾರೆಗ್ ಎನ್ನ ದನಿಗ್ ಮಸ್ತ್ ಉಂದ ಇಲ್ಲ ಹಿಡ್ದು ಇಲ್ಲ ಹಿಡ್ದು ಪೋಯಿಜಿಡ ಎಂಕ್ ಪಂಡ್ರೆ ಬೇಜಾರು ಪಂಡ ಆತ್ ಏನ ಇಷ್ಟ ಅಂತಂದುಲ್ಲೆರ್. ಬೊಕ್ಕ ಇಲ್ಲದಗಲ ಮಿತ್ತಲಂಚನೆ ಬೊಕ್ಕ ಆರು ವಿಶಾಲ ಅಣ್ಣೆ ಪಂದ್ ಆರು ಬೆಂಗ್ಳೂರು ಇಪ್ಪುನು ಆರು ಆರು ಬತ್ತಂಚನೆ ಎಡ್ಡೆ ಪಾತೆರ್ಬೆರ್. ಆರ ಮಿಸಸ್ ಅಂಚನೆ ಎಡ್ಡೆ ತೊಂದರೆ ಇಜ್ಜಿ. ಒಂಜಿ ಬಾಲೆ ಉಂಡು, ಆ ಬಾಲೆಲಂಚನೆ ಸುಂದರ ಮಾಮ ಪೋಯಿಜೆರ ಪನ್ಪುನ ಒಂಜಿ ಆಸೆ ದೀವೊಂದುಲ್ಲೆ.
ಒಂಜಿ ಗಿಡ ನಂಡ ಅವು ಸೈಯರೆ ಬಲ್ಲಿ ಎಂಕ್ ಅವು ಬದ್ಕೋಡು. ಒಂಜಿ ತಾರೆ ನಂಡ ಒಂಜಿ ಕಂಗು ನಂಡ ಅವು ಬತ್ ಸೈಯರೆ ಬಲ್ಲಿ ಅಂಚಿನ ಒಂಜಿ ಒಂದೆಟ್ಟು ಆ ಮಟ್ಟೊಡಿತೆ ಒಂದು ಈತೆನ್ನ ಯಾನ್ ದುಂಬು ಯಾನ್ ಒರಿಯೇ ಮೇಂಟೈನ್ ಮಲ್ತೋತೆ. ಒಂಜಿ ನಾಲೈದು ವರ್ಷ ಮುಲ್ಪ ಎಂಕ್ ಸರಿಯಾಯಿನ ಜನ ಕೆಲಸ ತಿಕ್ಕುಜಿ, ಎಂಕ್ ಬೋಡೆ ಲೆಕ್ಕ ನಮ್ಮ ಮಲ್ತಿ ಲೆಕ್ಕ ಆಪುಜಿ ಅವು. ಬೊಕ್ಕ ನಲೈನ್ ವರ್ಷಡು ಯಾನ್ ಒರಿಯೇ ಉಂದೆನ್ ಪೂರ ಮೇಂಟೈನ್ ಮಲ್ತೊತ್ತೆ. ಪೂರ ಪೈಪ್ ಲೈನ್ ಉಂಡು ನೆಕ್ ಡ್ರಿಪ್ ಮಾತ ಅಂಚಾದ್. ಬೊಕ ಮೂಜಿ ಉಗ್ಗೆಲ್ ಉಂಡು, ರಡ್ಡ್ ಉಗ್ಗೆಲ್ ಒಂಜಿ ಬೋರ್ ಉಂಡು. ಇರುವತ್ನಾಲ್ಕು ಗಂಟೆ ನೀರು ಬೋರುಡು, ಉಗ್ಗೆಲ್ ನೀರ್ಲ ಬಾರಿ ಉಂಡು, ದಾಲ ಸಮಸ್ಯೆ ಇಜ್ಜಿ. ಬೊಕ್ಕ ನೆಕ್ ಎಂಕ್ ಬೊಕ್ಕೊಂಜಿ ಮಸ್ತ್ ಸಹಕಾರ ಎನ್ನ ಒಂಜಿ ಫ್ರೆಂಡ್ ಉಲ್ಲೆರ್ ರಿಚರ್ಡ್ ರೆಬೆಲ್ಲ ಪಂಡುದು. ಆರು ಮುಲ್ಪ ಮ ಕಲ್ಯಾಣಪುರಡು ಮಿಲಾಗ್ರಿಸ್ ಕಾಲೇಜಿಡ್ ಲೆಚ್ಚ ಲೆಕ್ಚರರ್ ಆದಿತ್ತೆರ್, ಮಸ್ತ್ ಕಲ್ದಿನಾರು. ಅರ್ನ ಬಾರಿ ಮಲ್ಲ ಫಾರ್ಮ್ ಉಂಡು ಮರವಂತೇಡು. ಅರೆಡೆ ಮಸ್ತ್ ಕಲ್ದೆ ಎಂಕ್ ಮಸ್ತ್ ಅರೆನ ಅರೆ ಎಂಕ್ ನಾಲೆಜ್. ಈ ಎಡ್ಡೆ ಮುಂಚಿ ಮಾತ ಪಾಡ್ರೆಗ್ ಬಳ್ಳಿ ಮರವಂತೆಡ್ದು ಬಳ್ಳಿ ಕೊಣತದು ಆ ಮೂಲು ಎನ್ನ ಅರ್ನ ಇಲ್ಲಡ್ದಿದ್ದು ಯಾನ್ ಅವೇನು ಅದು ದುಂಬೆ ಅಂಕ್ ತಾರೆಗ್ ಓಲ ಬುಡೊಂದಿತ್ತಿಜಾನ್. ಎಂಕ್ ತಾರೆದ ಮರ ಪಂಡ ಅಂಚ. ಬೊಕ್ಕ ಬೊಕ್ಕ ಆರು ಪಂಡೇರು ನೀವು ಹಾಕಿ ನಾನು ಬಳ್ಳಿ ತಂದು ಇಡ್ತೇನೆ ಅಂದ್. ಮಲ್ಲ ಕೃಷಿಕೆ ಯಾರು ಆರು ಮಸ್ತ್ ಎಂಕ್ ಉಂದು ಮಲ್ದೇರು. ಬೊಕ್ಕ ಈ ಮುದೆಲ್ ಪಾಡ್ನ ದುಂಬೆನ್ನ ತೋಟ ಇಂಚ ಇತ್ತುಜಿ. ಆರು ಬರ್ರೆ ಪೋ ಪಸಿ ಬೊಕ್ಕ ಅರೆನ ಕೆಲವು ಗೈಡೆನ್ಸ್ ಯಾನ್ ಗೊಬ್ಬರ ಇತ್ತುಂಡೆಲ್ಲ ಮಸ್ತ್ ಪಾಡೊಂದಿತ್ತುಜಿ. ನಂಗೆ ಪೋಡಿಗೆ ಅವತ್ತು ನೀರು ಕಮ್ಮಿ ಅಣ್ಣೆ ನಾವು ದಾಲಜ್ಜಿ ಅವು ಆರು ಧೈರ್ಯ ಕೊರಿಯರು. ಆ ಪ್ರಕಾರ ಆರು ಪಣ್ಣೆ ಪ್ರಕಾರ ಮಲ್ದೆ ಅವರ ತೋಟ ಬತ್ತದ ಎಡ್ಡೆ ಮುಂಚೆ ಮಾತ ತೂದು ಎಂಕ್ ಸೆಕೆಂಡ್ ಕೊರೊಂದುಲ್ಲೇರು. ಬಂಗೇರ ಈ ಯಾನ್ ಪಣ್ಣೆ ಪ್ರಕಾರ ಮಲ್ದಾರು ಉಂದೆನ್ ತೂವನಗ ಎಂಕ್ ಬಾರಿ ಖುಷಿ ಆಪುಂಡು ಅನ್ ಪಂಡದು. ಪಂಡ ಎಂಕಲ್ನ ಈ ಆತ್ಮ ಜೀವರಡ್ಡ ಅಂಡ ಆತ್ಮ ಒಂಜಿ ಅರ್ನಾಲ ಎನ್ನಾಲ. ಎಂಕ್ ಮೇನ್ ಪಂಡ ಎನ್ನ ಮಿಸಸ್ ಆಲ್ ಎಂಕ್ ಫುಲ್ಲು ನೆಕ್ ಉಂದು ಮಾತ ಆವೆರೆ ಕಾರಣನೇ ಆಲ್. ಅಲೆಗ್ ನೆಟ್ ಫುಲ್ ಇಂಟ್ರೆಸ್ಟ್. ಬೊಕ್ಕ ಆಲ್ಲ ಉಂದೆಟ್ ಕೃಷಿ ಮಲ್ಪುನೇಟ್ ಪೂತ ಪ್ರತಿ ಒಂಜಿ ಎಡ್ಲ ಆಲ್ ಮಲ್ತೊಂದೇ ಪೋಲು ಕುಲ್ಲು ಜೋಲು ಇತ್ತೆಲ್ಲ. ಅಂಚ ಅಲೆಗ್ ಬಾರಿ ಇಂಟ್ರೆಸ್ಟ್. ಆಲ್ ಎಂಕ್ ಫುಲ್ಲು ಸಹಕಾರ ಅಲ್ನ. ಆನಿ ಬಾಂಬೆ ಹಿಡ್ದು ಬರ್ಪಿನ ಹಿಡ್ದು ಮೂಲು ತೋಟ ಮಲ್ಪುನ ಹಿಡಿಂಚಿಲ ಅರ್ನ ಅಲ್ನ ಫುಲ್ಲು ಸಹಕಾರ ತಡ ಎಣ್ಣೆ ಮಲ್ಪೆರೆ ಸಾಧ್ಯ ಇತ್ತಿಜಿ ಒಂದು ಕೃಷಿ ಮಾತ. ಬೊಕ್ಕ ಅಲೆಗೆಲ್ಲ ಫುಲ್ ಇಂಟ್ರೆಸ್ಟ್. ಬೊಕ್ಕ ಅಲೆಗ್ ಮೂಲು ಎಂಕಲ್ನ ಕೃಷಿ ಕೃಷಿಕ ಸಂಘ ಪಂಡುದು ಒಂಜಿ ಎಂಕಲ್ನ ಸಂಘಟನೆ ಉಂಡು. ಐಟ್ ಎಂಕಲ್ ವರ್ಷಗೊಂಜಿ ಫಂಕ್ಷನ್ ಮಲ್ಪ ಮೂಲು ಉಡುಪಿಡ್. ಐಟ್ ಅಲೆಗ್ ಪ್ರ ಕೃಷಿಕ ಒಂದುಲ ಪ್ರ ಒಂದುಲ ಸನ್ಮಾನಲ ಮಲ್ದೆರ್. ಬೊಕ್ಕ ಎನ್ನ ಒಂಜಿ ಬ ಕುಡೊಂಜಿ ದೋಸ್ತಿ ಉಲ್ಲೆರ್ ಶ್ರೀನಿವಾಸ್ ಭಟ್ರು ಪಂಡುದು, ಕುದಿ ಶ್ರೀನಿವಾಸ್ ಭಟ್. ಆರು ರಾಷ್ಟ್ರ ಪ್ರಶಸ್ತಿ ಅರೆಗ್ ಪ್ರಶಸ್ತಿ ತಿಕ್ಕುದುಂಡು. ಆರ್ಲ ಎಂಕ್ ಬಾರಿ ಸಪೋರ್ಟ್ ಆರ್ಲ ಶ್ರೀನಿವಾಸ್ ಭಟ್ರು. ಬೊಕ್ಕ ಎನ್ನ ಇಲ್ಲಡ್ ಎನ್ನ ಮೆಗ್ಗಿಯರು ಇಲ್ಲ ಇಲ್ಲದ ಬೆನ್ನಿದ ಬೇಲೆಗೆ ಉಲ್ಲೆ ಸುರೇಶ್ ಪಂಡುದು. ಬೊಕ್ಕ ರಡ್ಡ್ ಜನ ಬಾಂಬೆಡ್ ಉಲ್ಲೆರ್, ಒರಿ ಟೈಲರ್ ಒರಿ ಆಫೀಸುಡು ಉಲ್ಲೆ. ಆಯೆ ಮೂಲಿತ್ತಿನ ಎಂಕ್ ಮಸ್ತ್ ಸಾಕ ಏನೆಲ್ಲ ಬೇಲೆ ಇತ್ತಂಡ ಮಲ್ಪು. ಇತ್ತೆ ಎನ್ನ ಮಗೆ ವಿಶಾಲ್ ಪಂಡದು ಆಯೆ ಎಲ್ಲೆ ಆಯಾಗ ಮಾತ್ರ ಕೃಷಿಟ್ ಇಂಟ್ರೆಸ್ಟ್ ಉಂಡು. ಆಂಡ ಇತ್ತೆ ಜಾಬ್ ಬುಡ್ದು ಮುಲ್ಪ ಮಾತ ಉಂತೆರೆ ಆಪುಜಿ. ಆಯ್ನಾತ ಟೈಮ್ ನಮ್ಮ ಒಂದೇನು ಅಡ್ಜಸ್ಟ್ ಮಲ್ತೊಂದು ಪೋಪ ನಮ್ಮ ಆರೋಗ್ಯ ಸರಿ ಇಪ್ಪ ಮುಟ್ಟ. ಬೊಕ್ಕ ಉಂಬೆ ಪುಲ್ಲಿ ಆಯಲೆತೆ ಕಲ್ತೊಂದುಲ್ಲೆ ಆಯಲ ನೆಟ್ಟೆ ಉಂತೆರೆಗ್ ಆವಂದು ಆಯಗ್ಲ ಇಂಟ್ರೆಸ್ಟ್ ಉಂಡು ಪೂರ ಬೇಲೆಲ್ಲ ಮಲ್ಪುವೆ. ಒವ್ಲು ಐಕ್ ಒಂಜಿ ಬೇಲೆಗ್ ಉರು ಪಂಡದು ಇಜ್ಜಿ ಆಯಗ್ ಅಶುತೋಷ್ ಪಂಡದು ಎನ್ನ ಪುಳ್ಳಿ.
ಹಲೋ ಎವ್ರಿವನ್, ಯಾನ್ ಆಶುತೋಷ್ ಪಂದ್, ಯಾನ್ ಸದಾಶಿವ ಬಂಗೇರನ ಮಲ್ಲಪುಳ್ಳಿ. ಕಿನ್ಯರ್ದಿಂಚಾರ್ ಅರೆನ್ ತೂದು ಒಂಚೂರು ಹಾರ್ಡ್ ವರ್ಕಿಂಗ್ ಬೊಕ್ಕ ಡೆಡಿಕೇಶನ್ ಒಂಚೂರು ಕಲ್ಪೆರೆ ತಿಕ್ಕಂಡು ಅರ್ನೊಟ್ಟುಗು. ಬೊಕ್ಕ ಅರ್ನೊಟ್ಟುಗು ಒಂಚೂರು ಕಂಡದ ಕೆಲಸ ಬೊಕ್ಕ ತಾರದ ಕೆಲಸ ಮಲ್ಪುನ್ ಪಂಡ ಬಾರಿ ಆಸೆ ಆಂಡ್. ಪೆತ್ತ ನಾಯಿ ಪುಚ್ಚೆ ಕೈಕಂಜಿಲ್ ಪಂದ್ ಪೂರಾಲ ಉಂಡು ಅರ್ಡ. ಅವೆನ್ ತೂದು ಐಕುಲ್ನೊಟ್ಟು ಒಂಚೂರು ಬಾಂಡಿಂಗ್ ಬಿಲ್ಡ್ ಆಂಡ್. ಬೊಕ್ಕ ನೇಚರ್ ದೊಟ್ಟು ನಮ ಎಂಚ ಫ್ರೆಂಡ್ಲಿ ಆದಿಪ್ಪೊಡು, ಈಕೋ ಫ್ರೆಂಡ್ಲಿ ಆದಿಪ್ಪೊಡು. ಬೊಕ್ಕ ತೋಟ ತೂದು ಒಂಚೂರು ಕಲ್ಪೆರೆ ತಿಕ್ಕಂಡು ಪೊಸತ್ ಪೊಸತ್ ಏನ ಉಂಡು. ಬೊಕ್ಕ ನಮ್ಮ ಸ್ಟಡೀಸ್ ದೊಟ್ಟುಗು ಒಂದು ಮಸ್ತ್ ಹೆಲ್ಪ್ ಆಂಡ್ ಎಂಕ್ ಪಂಡ ಒಂಜಿ ನೇಚರ್ ಬೊಕ್ಕ ಬೊಕ್ಕ ನಮ್ಮ ಸ್ಟಡೀಸ್ ಪಂಡ ಫುಲ್ ಅರ್ಥವೇರೆ ಸ್ಟಾರ್ಟ್ ಆಂಡ್ ಒಂದು ಏನ ಪಂದ್. ಬೊಕ್ಕ ಅಜ್ಜೆರ್ನ ವಜೆ ಮಸ್ತ್ ಹಾರ್ಡ್ ವರ್ಕಿಂಗ್ ಇತ್ತೆ. ಬೊಕ್ಕ ಸ್ಟಡೀಸ್ ಇಡ್ಲ ಮಸ್ತ್ ಕಾನ್ಸಂಟ್ರೇಟ್ ಮಲ್ಪೆರಾಂಡ್. ಪೂರ ಟೈ ಪೂರ ಟೈಪ್ ಹೆಲ್ಪ್ ಮಲ್ತೇರ್ ಎಂಕಲೆಗ್ ಆರ್. ಸ್ಟಡೀಸ್ ಬೊಕ್ಕ ಹಾರ್ಡ್ ವರ್ಕಿಂಗ್ ಮಲ್ತದ್ದು ಇಂಜಿನಿಯರಿಂಗ್ ಎಂಕ್ ಫ್ರೀ ಸೀಟ್ ತಿಕ್ಕಂಡು ಆರ್ನ ವಜೆ ಸೈಡ್. ಬೊಕ್ಕ ಇತ್ತೆ ಬಯೋಟೆಕ್ ಕಲ್ತೊಂದುಲ್ಲೆ ಯಾನ್. ಬೊಕ್ಕ ಫ್ಯೂಚರ್ಡ್ ಒಂಜಿ ಜಾಬ್ ತಿಕ್ಕಿನಡ್ ಬೊಕ್ಕ ಬಯೋಟೆಕ್ ಒಂದೊಂಜಿ ಕಂಟಿನ್ಯೂ ಮಲ್ಪೊಡು ಪಂದ್ ಬಾರಿ ಆಸೆ ಉಂಡು ಎಂಕಲ. ಲಾಸ್ಟ್ ಗವ್ಯ ಪನ್ಪೆಕಿ ನಮ್ಮ ಒಂಜಿ ಫೇಮಸ್ ವರ್ಡ್ ಉಂಡು, ಜೈ ಜವಾನ್ ಜೈ ಕಿಸಾನ್. ಅವು ಒಂಜಿ ನೆನಪು ದೀವೊಂದು ಯಾನ್ ಯಾಪಲ ಕೃಷಿ ಬೊಕ್ಕ ಸೋಲ್ಜರ್ಸ್ನಕ್ಲೆಗ್ ಯಾಪಲ ಸಪೋರ್ಟ್ ಉಲ್ಲೆ.
ಪ್ರತಿ ಒಂಜಿ ಇನಿತ ಜನಕ್ಲೆಗ್ ಆಡಂಬರದ ಜೀವನ ಬೋಡು. ಆಡಂಬರದ ಜೀವನ ಕೃಷಿ ಪಂಡ ಕೈ ಕೆಸರಾದರೆ ಬಾಯಿ ಮೊಸರು. ಒಂದು ಕೃಷಿ ಪನ್ಪಿನ ಒಂಜಿ ಸತ್ಯ, ಈ ಭೂಮಿ ಪನ್ಪಿನ ಒಂಜಿ ಸತ್ಯ. ಎಂಕ್ ಭೂಮಿದ ಮಿತ್ತ್ ಬಾರಿ ಆಸೆ. ಈ ಭೂಮಿ ಯಾಪಲ ನಮ್ಮನ್ನು ಬುಡ್ದು ಪಾಡುಜಿ ಗೊತ್ತಾಂಡತೆ. ಭೂಮಿ ನಮ್ಮ ಇಟ್ಟು ಏತ್ ಮಲ್ಪುವ ಆತ ನಂಗೆ ಅವು ರಿಟರ್ನ್ ಕೊರ್ಪುಂಡು. ಹೊರ ಹೆಚ್ಚು ಕಮ್ಮಿ ಪ್ರಕೃತಿದ ಒಂದಾವೆರೆಯವು ಅದಾಗ ನಮ್ಮ ತಾರೆಗ್ ಇತ್ತೆ ದಾಲ ಆಜಿ ಅಂಕಿ ಸರಿ ಪಂಡ ತಾರೆ ಗೊಬ್ಬರ ಪಾಡ್ನವ, ಐಕ್ ಮುದೇಲ್ ಪಾಡ್ನವ, ಐತ ರಕೊಳೆ ಮಲ್ಪುನ ನಮ್ಮ ಬುಡ್ರೆ ಬಲ್ಲಿ. ನಮ್ಮ ಐಕ್ ಎಂಚ ವಾ ರೀತಿಡ್ ಸ್ಟಾರ್ಟ್ ಇಂಚ ಮಲ್ತೊಂದಿತ್ತ ಅವೇ ರೀತಿ ನಮ್ಮ ಎಂಚ ಉಣ್ಪ ಒಂಜಿ ದಿನ ನಮ್ಮ ಉಣಂದೆ ಕುಲ್ಲು ಜನ ನಂಗೆ ಬಡವನ ಉಣೋಡಿ ಅಂಚ ಆ ರೀತಿಡೆ ಮಲ್ಪುನ ಒಂಜಿ ಎನ್ನ ಒಂಜಿ ದ್ವೇಯ ಅಂಚ. ಬೊಕ್ಕ ನನದಗಲೇ ಪನ್ಪಿನಿ ಯಾನ್ ಪ್ರತಿಯ ಎನ್ನ ಮಗಕ್ಲ ಪನ್ಪಿನಿ, ನಿಗಲ್ನ ವಾ ಜಾಬ್ ಇಪ್ಪಡು ಏನೇ ಇಪ್ಪಡು ಮನುಷ್ಯಗ್ ಭೂಮಿ ಬೋಡು, ಭೂಮಿ ಪನ್ಪಿನ ಸತ್ಯ. ಒಂದಿತ್ತಂಡ ನಂಗೆ ಲಾಸ್ಟ್ ಬೋರ್ಡ್ ಬಂಜಿಗೆ ನುಪ್ಪತ್ತೆ ರಡ್ಡು ನಂಗೆ ಬಡವಗು ಬೋಡು ದುಡ್ಡು ತಿಂಡ್ರೆ ಆಪುಜಿ. ಜೋಕುಲ್ಲ ಎಂಕ್ ನೆಕ್ ದಾಲ ಪುಲ್ಲು ಸಹಕಾರ ಪೂರಾಗಿಲ್ಲ. ಪೊಣ್ಣು ಜೋಕುಲು ಆಣ್ಮಗೆ ಬೊಕ್ಕ ಪುಳ್ಳಿ ಅಗಲ್ನಾಲ ಫುಲ್ಲು ಸಹಕಾರ ಉಂಡು ಎಂಕ್. ಅಗಲೆಗೆಲ್ಲ ಫುಲ್ಲು ನೆತ್ತ ಮಿತ್ತ ಪ್ರೀತಿ ಉಂಡು. ಅಂಚಾದ್ ಇತ್ತೆ ಎಂಕ್ ಒಂಜಿ ಪಂಡ ಏನ ಗೊತ್ತುಂಡೆ ನಂಕಿತ್ತ ನನ್ನ ಏಜ ಒಂದು ಬತ್ತು ನನ್ನ ದುಂಬುದಲ್ಲ ಕಾಪುಜಿ ಒಂದು ಹಾಳವೆರೆ ಬಲ್ಲಿ ಪನ್ಪಿನ ಒಂಜಿ ಮನಸ್ಸುಡು ಎಂಕ್ ಮಸ್ತ್ ತಿನ್ನೊಂದುಂಡು. ಒಂದು ಒಂದು ಇಂಚ ಇತ್ತಿನ ಈ ಈತ್ ಪೊರ್ಲು ಇತ್ತಿನ ನನ್ನ ಐಕೆ ಸರಿ ಪಾಡ್ಜಿಡ ಮಲ್ತಜಿಡ ಅವು ಬೊಕ ಒಂದು ಆನಂದಾಂಡ ಅವೇನು ತೂವೆರೆ ಸಾಧ್ಯ ಪೂಜಿ. ಅಂಚಿನ ಒಂಜಿ ಅವಕಾಶ ಅವರೆ ಬಲ್ಲಿ ಮುಗುಲು ಮಾತ ಒರಿಪೋಡು ಪನ್ಪಿನ ಎನ್ನ ಕಳಕಳಿ.